ಒಂದು ಲಕ್ಷ ಜನಸಂಖ್ಯೆ ಇರುವ ನಗರ ತಿಂಗಳಿನಿಂದ ನೀರು ಪೂರೈಕೆ ಇಲ್ಲ. ಕ್ರಮ ಕೈಗೊಳ್ಳದ ನಗರಸಭೆ ಅಧಿಕಾರಿಗಳದ್ದು ಗಾಢ ಮೌನ. ಟ್ವೆಂಟಿ ಫೋರ್ ಇಂಟು ನೀರು ಕೇವಲ ಭರವಸೆ. ನೀರಿಗಾಗಿ ಇಳಕಲ್ ಜನರ ಹೋರಾಟ, ನೀರಿಗಾಗಿ ಹಾಹಾಕಾರ. ಒಂದು ಲಕ್ಷ ಜನಸಂಖ್ಯೆ ಇರುವ ನಗರದಲ್ಲಿ ನಿತ್ಯ ನರಕ. ಒಂದು ತಿಂಗಳಿಂದ ಹನಿ ನೀರಿಗೂ ಜನ ಇಲ್ಲಿ ಪರದಾಟವನ್ನ ಮಾಡಿದ್ದಾರೆ. ಜನಸಂಖ್ಯೆ ಎಷ್ಟಿದೆ? ಒಂದು ಲಕ್ಷದಷ್ಟು. ಆದ್ರೆ ಒಂದು ತಿಂಗಳಿಂದ ಹನಿ ನೀರು ಕೂಡ ಈ ಜನರಿಗೆ ಸಿಗ್ತಾ ಇಲ್ಲ. ಇದು ಬಾಗಲಕೋಟೆಯ ಇಳಕಲ್ನಲ್ಲಿ ನೀರಿಗಾಗಿ ಹಾಹಾಕಾರ ಪಡ್ತಾ ಇರುವಂತಹ ಸುದ್ದಿ. ಇಳಕಲ್ ನಗರದಲ್ಲಿ ಕುಡಿಯುವ ನೀರಿಗೆ ಬರ ಉಂಟಾಗಿದೆ. ಆಲಮಟ್ಟಿ ಜಲಾಶಯದಿಂದ ನೀರನ್ನ ಪೂರೈಕೆ ಮಾಡುವುದನ್ನ ಸ್ಥಗಿತಗೊಳಿಸಿದ್ದಾರೆ. ಜಾಕ್ವೆಲ್ ಕೆಟ್ಟಿರೋದ್ರಿಂದ ನೀರು ಸರಬರಾಜು ಸ್ಥಗಿತ ಆಗಿದೆ. ಈ ಹಿನ್ನೆಲೆಯಲ್ಲಿ ಕಳೆದ ಒಂದು ತಿಂಗಳಿಂದ ಹನಿ ನೀರಿಗೂ ಪರದಾಟವನ್ನ ಮಾಡ್ತಾ ಇದ್ದಾರೆ ಆ ಭಾಗದ ಜನ. ನೀರಿನ ಸಮಸ್ಯೆ ಸರಿಪಡಿಸಿ ಅಂತ ಹೇಳಿ ಹಲವು ಬಾರಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ತಿಂಗಳಿನಿಂದ ಸಮಸ್ಯೆ ಇದೆ, ಸರಿ ಮಾಡ್ಕೊಡಿ, ಅಟ್ಲೀಸ್ಟ್ ನೀರಿನ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ತಾ ಇದ್ರೆ ಅಧಿಕಾರಿಗಳದ್ದು ಮಾತ್ರ ಜಾಣ ಕುರುಡು. ಅನಿವಾರ್ಯವಾಗಿ ಇದೀಗ ಜನ ಟ್ಯಾಂಕರ್ಗಳ ಮೊರೆ ಹೋಗುವಂತಹ ಪರಿಸ್ಥಿತಿಯನ್ನ ಅಧಿಕಾರಿಗಳೇ ನಿರ್ಮಾಣ ಮಾಡಿದ್ದಾರೆ. ಇಳಕಲ್ ನಗರಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ಪೂರೈಕೆ ಅಂತ ಹೇಳಲಾಗಿತ್ತು. ಆದ್ರೆ ಸಾಮಾನ್ಯವಾಗಿ ನೀರು ಬರೋದು ನಾಲ್ಕರಿಂದ ಐದು ದಿನಕ್ಕೊಮ್ಮೆ ಮಾತ್ರ. ಕೆಲವೊಮ್ಮೆ ವಾರ ಕಳೆದ್ರೂ ನೀರು ಪೂರೈಕೆ ಆಗಲ್ಲ. ಜಾಕ್ವೆಲ್ ಕೆಟ್ಟಾಗ್ಲೆಲ್ಲ ತಿಂಗಳುಗಟ್ಲೆ ನೀರು ಪೂರೈಕೆ ಆಗಲ್ಲ. ಕಳೆದ ವಾರ ನಗರಸಭೆ ಕಚೇರಿಗೆ ಕೊಡಗಳೊಂದಿಗೆ ಮುತ್ತಿಗೆ ಹಾಕಿದ್ರು ಮಹಿಳೆಯರು. ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಸಾಕಷ್ಟು ಬಾರಿ ನಗರಸಭೆಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಜಾಕ್ವೆಲ್ ಸಮಸ್ಯೆಗೆ ಶಾಶ್ವತವಾದಂತಹ ಒಂದು ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಆದ್ರೂ ಕೂಡ ಅಧಿಕಾರಿಗಳು ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಸಮಸ್ಯೆಗೆ ಪರಿಹಾರ ಹುಡುಕುವಂತಹ, ಶಾಶ್ವತ ಪರಿಹಾರ ಕೊಡುವಂತಹ ಯೋಚನೆಯೂ ಮಾಡ್ತಾ ಇಲ್ಲ. ಹುನಗುಂದ ಇಳಕಲ್ ನಗರಕ್ಕೆ ಇದೇ ಜಾಕ್ವೆಲ್ನಿಂದ ನೀರು ಸರಬರಾಜಾಗುತ್ತೆ. ಒಂದು ಮೋಟಾರ್ ಪಂಪ್ ಇರೋದ್ರಿಂದ ಓವರ್ ಹೀಟ್ ಆಗಿ ಪದೇ ಪದೇ ಈ ನಿರ್ವಹಣೆಯ ಸಮಸ್ಯೆ ಆಗತ್ತೆ.
ಇಲ್ಲಿ ಇಳಕಲ್ ನಗರದೊಳಗೆ ಈ ಕುಡಿಯೋ ನೀರಿಂದು ಸಮಸ್ಯೆ ಭಾಳ ತೀವ್ರಗತಿಯಾಗಿದ್ದು, ಸುಮಾರಾಗಿ ಒಂದು ಹದಿನೈದು ದಿವಸಗಳಾತು ಸತತವಾಗಿ ಕುಡಿಯೋ ನೀರು ಒಟ್ಟ ಬಂದೇ ಇಲ್ಲ. ಹಾಗಾಗಿ ನಾವು ಬಾಡಿಗೆ ಮನೆಯಲ್ಲಿ ವಾಸ ಮಾಡಕತ್ತೀವಿ. ಇಲ್ಲಿ ಬಾಡಿಗೆ ಇದ್ಕೊಂಡು ಈಗ ಬಾಡಿಗೆ ಕೊಡೋ ಅಮೌಂಟ್ ಎಷ್ಟಾಗುತ್ತಾ ಅಷ್ಟೇ ಅಮೌಂಟ ಈಗ ನೀರಿಗೆ ಕೊಡುವ ಪರಿಸ್ಥಿತಿ ಬಂದೈತಿ. ಈಗ ನೀರಿನ ಟ್ಯಾಂಕರ್ ಮುಖಾಂತರ ನಾವು ಹಾಕ್ಸ್ಕೊಂಡು ಅವ್ರಿಗೆ ದುಡ್ಡು ಕೊಡೋದನ್ನು ಬಾಡಿಗೆ ಎಷ್ಟು ಕೊಡ್ತಾ ಇದೀವಿ ಅಷ್ಟೇ ಅಮೌಂಟ್ ಅದಕ್ಕೆ ಅವ್ರಿಗೆ ಕೊಡ್ತಾ ಇದೀವಿ ನಾವೀಗ. ಹಂಗಾಗಿ ನಮ್ಗೆ ಜನಸಾಮಾನ್ಯರಿಗೆ ಭಾಳ ತುಂಬ ಹೊರೆ ಆಗತೈತೆ ಅದು. ಅದರಿಂದ ದಯವಿಟ್ಟು ಬೇಗ ಅದನ್ನ ನೀರಿನ ಸಮಸ್ಯೆ ಒಂದು ಬಗೆಹರಿಸಲಿ ಅಂತ ನಾನು ಕೇಳ್ಕೊಳ್ತೀನಿ.
ನೀರ್ ಬಂದಿಲ್ಲ, ನಾವ್ ಕುಡಿಯಕ್ ಏನ್ ಮಾಡ್ಬೇಕ್ರಿ, ಬಳಸಕ್ ಏನ್ ಮಾಡ್ಬೇಕ್ರಿ? ಫೋನ್ ಹಚ್ಚಿ ಹೇಳಿದ್ರಿ ಯಾರು ಕೇಳವಲ್ರಿ, ಬರವಲ್ರಿ ನೀರ್ ಬಿಡಾಕ. ಏನ್ ಮಾಡ್ಬೇಕ್ರಿ ನಾವ್?
ಎಷ್ಟ್ ಅಂತ ಹೇಳ್ಬೇಕ್ರಿ? ಫೋನ್ ಮಾಡಿ ಹೇಳಿ ಹೇಳಿ ಸಾಕಾಗೈತ್ರಿ ನಮಗ. ಫೋನ್ ಮಾಡಿದ್ರ ಹೋ ಬಿಡ್ತೀವ ಅಂತಾರ. ಮತ್ ರಾತ್ರಿ ಒಂದಕ್ಕ ಎರಡ್ ಗಂಟೆಕ ಮೂರ್ ಗಂಟೆಕ ಬಿಡ್ತಾರ್ರಿ. ಅವು ಸಣ್ಣ ಬಿಟ್ಟಿರ್ತಾರ. ಒಂದ್ ಕೊಡ ತುಂಬಕಾದ್ರ ನಾಕ್ ತಾಸ್ ಬೇಕಾಗತ್ರಿ. ಅಂತಾವ್ ಎಷ್ಟ್ ಅಂತ ತುಂಬಕ್ರಿ ನಾವ್? ನಿದ್ದಿಗೆಟ್ಟು ದುಡ್ಯಾಕ್ ಹೋಕಿವ್ರಿ ನಾವ್. ದುಡದ್ ಬಂದು ಯಾವಾಗ ತುಂಬಕ್ರಿ ನಾವು? ರಾತ್ರಿ ಬಿಡ್ತಾರ್ರಿ, ಬೆಳ್ತನ ಬಿಡ್ತಾರ್ರಿ ನೀರು. ಹಗ್ಲ್ಯಾಕ್ ಬಿಟ್ರಿ ಏನಾಗತ್ರಿ? ಜೋರಾಗ್ ಬಿಡಂಗಿಲ್ರಿ ನೀರು, ಸಣ್ಣ ಬಾಳ್ ಬಿಡ್ತಾರ್ರಿ. ನಮ್ ಏರಿಯಾಕ ಒಟ್ಟ ನೀರ ಬರವಲ್ರಿ. ಹದಿನೈದ್ ದಿನ ಆತ್ರಿ, ಕುಡಿಯಾಕ ಒಂದ್ ಹನಿ ನೀರ್ ಇಲ್ರಿ ನಾವ್.
ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಜಾಕ್ವೆಲ್ ಕೆಟ್ರೆ ಪ್ರತಿ ಬಾರಿ ಕೂಡ ಇಂಥದ್ದೇ ಸಮಸ್ಯೆನೇ, ಈಗ ಒಂದು ತಿಂಗಳಿಂದ ಈ ರೀತಿಯ ಸಮಸ್ಯೆ ಆಗಿದೆ. ಸಮಸ್ಯೆ ಗೊತ್ತಿದೆ ಅಧಿಕಾರಿಗಳಿಗೆ, ಆದ್ರೂ ಕೂಡ ಯಾಕೆ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇಲ್ಲ? ಇಚ್ಛಾಶಕ್ತಿಯ ಕೊರತೆನಾ ಅಧಿಕಾರಿಗಳಿಗೆ ಗೊತ್ತಿದೆಯಾ ಅಥವಾ ಗೊತ್ತಿದ್ದು ಯಾಕೆ ಈ ತರ ನಡ್ಸ್ಕೊಳ್ತಾ ಇದ್ದಾರೆ ಜನರನ್ನ?
ನಮಿತಾ ಜೈನ್, ಹುನಗುಂದ ಮತ್ತು ಇಳಕಲ್ ಅವಳಿ ನಗರಕ್ಕೆ ಶಾಶ್ವತ ಕುಡಿಯುವ ನೀರಿನ ಪರಿಹಾರವನ್ನು ಒದಗಿಸುವ ಹಿನ್ನೆಲೆಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ಪೂರೈಕೆ ಆಗ್ಬೇಕು ಅಂತ ಹೇಳಿ ಎರಡ್ ಸಾವಿರದ ಎಂಟರಲ್ಲೇ ಇದೊಂದು ಯೋಜನೆ ಜಾರಿಗೆ ಬಂದಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯೋಜನೆ ಪೂರ್ಣಗೊಂಡು ಜನರಿಗೆ ಇನ್ನೇನು ನೀರು ಸಿಗುತ್ತೆ ಅನ್ನುವಂತಹ ಒಂದು ಸಾಕಷ್ಟು ಆಶಾಭಾವನೆ ಇತ್ತು. ಆದ್ರೆ ಅವತ್ತಿನಿಂದ ಕೂಡ ಕೆಲವೊಂದಿಷ್ಟು ಬಾರಿ ಇಂತಹ ಸಮಸ್ಯೆಗಳು ಎದುರಾಗ್ತಾನೆ ಇತ್ತು. ಆದ್ರೆ ಬೇಸಿಗೆ ಬಂದಾಗ್ಲೆಲ್ಲ ಕೂಡ ಈ ಜಾಕ್ವೆಲ್ ಸಮಸ್ಯೆ ಆಗಿ ಈ ಇಳಕಲ್ ನಗರದಲ್ಲಿ ಮತ್ತು ಹುನಗುಂದ ನಗರದಲ್ಲಿ ಕುಡಿಯುವ ನೀರಿಗೆ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇತ್ತು. ಈ ಬಾರಿ ನೋಡೋದಾದ್ರೆ ಕಳೆದ ಒಂದು ಒಂದೂವರೆ ತಿಂಗಳಿನಿಂದ ಜಾಕ್ವೆಲ್ ನಲ್ಲಿ ಪದೇ ಪದೇ ಸಮಸ್ಯೆ ಕಾಣಿಸ್ತಾ ಇರೋದ್ರಿಂದಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲ, ಅಟ್ಲೀಸ್ಟ್ ಒಂದು ಎರಡು ದಿವಸಕ್ಕೊಮ್ಮೆ ಮೂರು ದಿವಸಕ್ಕೊಮ್ಮೆ ಆದ್ರೂ ಸಾಕಾಗುವಷ್ಟು ನೀರ್ ಬಿಟ್ರೆ ಸಾಕು ಅನ್ನುವಂತ ಪರಿಸ್ಥಿತಿಯಲ್ಲಿ ಅಲ್ಲಿನ ಜನರಿರುವಂತದ್ದು. ಆದ್ರೆ ಈಗಲೂ ಕೂಡ ಒಂದು ವಾರ ಅಥವಾ ಹದಿನೈದು ದಿವಸಕ್ಕೆ ಒಮ್ಮೆ ನೀರನ್ನ ಬಿಡ್ತಾರೆ. ಅದು ಮಧ್ಯರಾತ್ರಿ ಒಂದ್ ಗಂಟೆ ಎರಡು ಗಂಟೆಗೆ ನೀರು ಬಿಟ್ರೆ ಅಲ್ಲಿನ ಜನರಿಗೆ ನೀರನ್ನ ಹಿಡಿದುಕೊಳ್ಳೋದಕ್ಕೆ ಸಾಕಷ್ಟು ತೊಂದರೆ ಆಗ್ತಾ ಇರುವಂತದ್ದು. ಹೀಗಾಗಿನೇ ಈ ಈ ಒಂದು ಸಮಸ್ಯೆಯ ಬಗ್ಗೆ ಸಾಕಷ್ಟು ಬಾರಿ ನಗರಸಭೆಯ ಅಧಿಕಾರಿಗಳಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿ ಹೋರಾಟವನ್ನ ಮಾಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಈ ಒಂದು ಜಾಕ್ವೆಲ್ನ ಸಮಸ್ಯೆಗೆ ಶಾಶ್ವತವಾದಂತಹ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಇಲ್ಲಿನ ಸ್ಥಳೀಯ ಆಡಳಿತ ವಿಫಲವಾಗಿದೆ. ಅದ್ರ ಜೊತೆಗೇನೆ ಈಗ ಬೇಸಿಗೆ ಇರೋದ್ರಿಂದಾಗಿ ಸಾಕಷ್ಟು ನೀರಿನ ಹಾಹಾಕಾರ ಇದೆ. ನೀರಿಲ್ಲಂತ ಸಂದರ್ಭದಲ್ಲಿ ಜನರು ಅನಿವಾರ್ಯವಾಗಿ ಟ್ಯಾಂಕರ್ಗಳ ಮೂಲಕ ಒಂದು ಟ್ಯಾಂಕರ್ಗೆ ಐದ್ನೂರ ಆರ್ನೂರು ರೂಪಾಯಿ ದುಡ್ಡನ್ನ ಕೊಟ್ಟು ಟ್ಯಾಂಕರ್ಗಳಿಂದ ನೀರನ್ನ ಹಾಕಿಸ್ಕೊಳ್ಳುವಂತಹ ಪರಿಸ್ಥಿತಿ ಇದೆ. ಒಂದ್ ವೇಳೆ ಇದ್ದವರಾಗಿದೆ ಅಂದ್ರೆ ಹಣ ಇರುವಂತಹ ಜನರಾದ್ರೆ ನೀರನ್ನ ಬೇರೆ ಕಡೆಯಿಂದ ಹಾಕಿಸ್ಕೊಳ್ತಾ ಇದ್ರೆ ಬಡವರಿಗೆ ಯಾವ ರೀತಿಯಾಗಿ ಆ ಟ್ಯಾಂಕರ್ಗಳ ಮೂಲಕ ಹಾಕಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗುವಂತದ್ದು. ಈ ಈ ಒಂದು ಹಿನ್ನೆಲೆಯಲ್ಲೇನೆ ಅಂದ್ರೆ ಇಳಕಲ್ ಆಗಿರ್ಬೋದು, ಹುನಗುಂದ ಆಗಿರ್ಬೋದು, ಅದ್ರ ಜೊತೆಗೇನೆ ಕೊಳ ಕೊಪ್ಪಳ ಜಿಲ್ಲೆಯ ಕೆಲ ಭಾಗಕ್ಕೂ ಕೂಡ ಇದೇ ಒಂದು ಪೈಪ್ಲೈನ್ ಮೂಲಕ ನೀರು ಸರಬರಾಜು ಆಗುತ್ತೆ ಅನ್ನುವಂಥದ್ದನ್ನ ಮಾಹಿತಿ ಸಿಗುವಂತದ್ದು. ಈ ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಆಲಮಟ್ಟಿ ಜಲಾಶಯದ ಹಿನ್ನೀರಿನಲ್ಲಿ ಈ ಒಂದು ಜಾಕ್ವೆಲ್ ಅನ್ನ ಕುಂದಿರಿಸಿದ್ದಾರೆ. ಆ ಜಾಕ್ವೆಲ್ ಮೂಲಕವೇ ನೀರ್ ಸರಬರಾಜು ಆಗುತ್ತೆ. ಅಲ್ಲಿ ನೀರನ್ನ ಎತ್ತುವಂತಹ ಮೋಟರ್ ಒಂದೇ ಇರೋದ್ರಿಂದಾಗಿ ನಿರಂತರವಾಗಿ ಮೋಟರ್ ಅನ್ನ ಸ್ಟಾರ್ಟ್ ಇರೋ ಇರೋದ್ರಿಂದಾಗಿ ಪದೇ ಪದೇ ಆ ಮೋಟರ್ ಸುಡುವಂತದ್ದಾಗಿರ್ಬೋದು, ಅಲ್ಲಿ ಆ ಸಮಸ್ಯೆಗಳು ಎದುರಾಗುವಂತದ್ದಾಗುತ್ತೆ. ಆದ್ರೆ ಇಂಥ ಒಂದು ಸಮಸ್ಯೆ ವರ್ಷಾನುಗಟ್ಲೆ ಈ ಇಂಥ ಒಂದು ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನ ಕಲ್ಪಿಸ್ಕೊಳ್ಳೋದಕ್ಕೆ ಯಾಕೆ ಮುಂದಾಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಆಗುವಂಥದ್ದು. ಆ ಒಂದೇ ಮೋಟರ್ ಇರುವಂತ ಸಂದರ್ಭದಲ್ಲಿ ಅಲ್ಲೇ ಇನ್ನೊಂದು ಮೋಟರ್ನ ಅಳವಡಿಕೆ ಮಾಡೋದಾಗಿರ್ಬೋದು, ಮತ್ತೊಂದು ಏನಾದ್ರೂ ಪರ್ಯಾಯ ವ್ಯವಸ್ಥೆಯನ್ನು ಮಾಡುವಂತದ್ದಾಗಿದ್ರೆ ಇಂತಹ ಸಮಸ್ಯೆ ಎದುರಾಗ್ತಾ ಇರ್ಲಿಲ್ಲ.
Okay,
ಆದ್ರೆ ಸದ್ಯಕ್ಕೆ ಈಗ ಬೇಸಿಗೆಯಿಂದಾಗಿ ಅಕ್ಷರಶಃ ಇಲ್ಲಿನ ಜನರು ನೀರಿಗಾಗಿ ಹಾಹಾಕಾರವನ್ನು ನಡ್ತಾ ಇದ್ದಾರೆ.
yes, thank thank you Manjunath ಡೀಟೇಲ್ಸ್ಗೆ.
ಇನ್ನು ನಮ್ಮ ಜೊತೆ ಇದೀಗ ಮಾತಾಡೋದಕ್ಕೆ ಇಳಕಲ್ ನಗರಸಭೆಯ ಮಾಜಿ ಅಧ್ಯಕ್ಷರಾಗಿರುವ ಲಕ್ಷ್ಮಣ್ ಗುರಂ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ ಮೇಡಮ್.
ಇಳಕಲ್ ನಗರದಲ್ಲಿ ಪ್ರತಿ ಒಂದು ಸಂದರ್ಭದಲ್ಲೂ ಕೂಡ ನೀರಿನ ಸಮಸ್ಯೆ ಉಂಟಾಗುತ್ತೆ. ಕುಡಿಯುವ ನೀರಿಗಾಗಿ ಹಾಹಾಕಾರ ಪಡಬೇಕಾದಂತಹ ಪರಿಸ್ಥಿತಿ. ಜಾಕ್ವೆಲ್ ಕೆಟ್ರೆ ಅಂತೂ ಸಮಸ್ಯೆ ಹೇಳೋದೇ ಬೇಡ ಅಂತ ಹೇಳಿ ಯಾಕೆ ಸರ್ ಶಾಶ್ವತ ಪರಿಹಾರ ಕಂಡುಕೊಳ್ಳುವಂತಹ ಪ್ರಯತ್ನ ಆಗ್ತಾ ಇಲ್ಲ ಇಲ್ಲಿ?
ಇಲ್ರಿ ಮೇಡಮ್, ಶಾಶ್ವತ ಪರಿಹಾರ ಕಂಡುಕೊಂಡ್ರ ದೊಡ್ಡಗೌಡ ಪಾಟೀಲ್ ಇದ್ದಾಗ ಆ ಸ್ಟ್ಯಾಂಡ್ ಬೈ ಮೋಟ್ರ್ ಇಡಂತ ಯಾರು ಇದ್ರು ಅವರು ಏಡ್ ಇವರು ವಾಟ್ಸಪ್ ಇದ್ದವ್ರು ಇಡೋಲ್ರು.
ಹ್ಮ್
ಮತ್ತು ನಾವು ಈ ವಾಟ್ಸಪ್ ಸಂಬಂಧ ನಮ್ಮ ಡಿ ಸಿ ಅವರಿಗೆ
ಹ್ಮ್
ಡಿ ಸಿ ಅವರಿಗೆ ಹೋಗಿ ಹತ್ತು ಸರಿ ಮನವಿ ಕೊಟ್ಟು ಬಂದೀವಿ ರೀ. ಅವರು ಅದ್ರ ಬಗ್ಗೆ ಏನೂ ಡಿಸೈಡ್ ತಗೋತಾ ಇಲ್ಲ.
ಹ್ಮ್ ಹ್ಮ್ ಏನ್ ಹೇಳ್ತಾರೆ ಹೇಳ್ದಾಗ?
ಆನಂತರ ಅದೇ ಮಾಡ್ತೇನೆ, ಎರಡು ದಿವಸ ಎರಡು ದಿವಸ ಮಾಡ್ತೇನೆ ಎರಡು ದಿವಸ ಮಾಡ್ತೇನೆ ಅಂತಾರೆ ಮೇಡಮು.
ಹ್ಮ್
ಆನಂತರ ನಮ್ಮದು ನಾಲ್ಕು ಕೋಟಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಒಂದು ಟೆಂಡರ್ ಆಗಿದೆ ಮೇಡಮ್, ಹೊಸ ಹೊಸ ಓವರ್ ಟ್ಯಾಂಕ್ ಕಟ್ಟಬೇಕಂತಂದು.
ಹ್ಮ್
ಆ ಟ್ಯಾಂಕ್ಲಿದ್ದ ಇಪ್ಪತ್ತೆರಡು ನಮ್ಮ ಅಂದ್ರೆ ಹಳೆ ಊರು ಇಳಕಲ್ ಹಳೆ ಊರಿನಲ್ಲಿ ಇಪ್ಪತ್ತೆರಡು ಡಿವಿಷನ್ಗೆ ವಾಟರ್ ಸಪ್ಲೈ ಆಗತ್ತೆ ಮೇಡಮ್.
ಓಕೆ.
ಮೊದಲು ಹತ್ತು ಹತ್ತು ಲಕ್ಷ ಗ್ಯಾಲನ್ ಇತ್ತು, ಈಗ ಹದಿನೈದು ಲಕ್ಷ ಗ್ಯಾಲನ್ ಮಾಡಿ ದೊಡ್ಡ ನೋಡಿದ್ರೆ ಪ್ಲಾನ್ ಮಾಡಿ ಪೂಜೆ ಮಾಡಿದ್ವಿ ಮೇಡಮು.
ಹ್ಮ್
ಈಗ ಅದನ್ನು ಅಲ್ಲೇ ನಾವು ಇದು ಗ್ರೌಂಡ್ ಮಾಡ್ತೀವಿ ಬೇಡ ಅಂತ, ಗ್ರೌಂಡ್ಗೆ ಅದಕ್ಕೆ ಸಂಬಂಧ ಇಲ್ಲ ಮೇಡಮ್. ಬಟ್ ಗ್ರೌಂಡ್ನಾಗೂ ಒಂದು ಸೈಡ್ ಮೂಲೆ ಆಗೈತೆ ಓವರ್ ಟ್ಯಾಂಕು.
ಹ್ಮ್ ಹ್ಮ್
ಈಗ ಅದು ಅದು ಆದ ಕಾರಣ ಇಳಕಲ್ನಲ್ಲಿ ಪೂರ್ತಿ ಪ್ರಾಬ್ಲಮ್ ಇದೆ ಮೇಡಮ್.
ಹ್ಮ್ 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 ಈಗ ಅಲ್ಲಿ ಜನ ಹೇಳ್ತಾ ಇದ್ರು ಒಂದ್ ತಿಂಗಳಿಂದ ನೀವು ಕುಡಿಯೋ ನೀರೇ ಇಲ್ಲ, ಅದ್ರಲ್ಲೂ ಒಂದೊಂದ್ಸಲ ಹದಿನೈದು ದಿವಸಕ್ಕೊಂದ್ಸಲ ಬಂದ್ರೆ ದೊಡ್ಡದು ಅಂತ ಹೇಳಿ.
ಎಲ್ಲ ಡಿವಿಷನ್ ಮೇಡಮ್ ಎರಡು ತಿಂಗಳಾತ್ರಿ ಮೇಡಮ್ ಅದೆಲ್ಲ ನಡೆದ ಕೇಸಿ. ಈ ಮೊನ್ನೆ ಹಬ್ಬ ಆತಲ್ರಿ ನಮ್ಮ ಉಗಾದಿ ಹಬ್ಬ, ನಮ್ಮ ಹಿಂದೂ ಮತ್ತು ಮುಸ್ಲಿಂ ರಂಜಾನ್ ಹಬ್ಬದಾಗ ನೀರೇ ಇಲ್ರಿ ಮೇಡಮ್. ಹದಿನೈದು ದಿವಸ
ಹ್ಮ್
ಹದಿನೈದು ದಿವಸ ನೀರು ಈ ಈ ರೀತಿ ಯಾವ ಕ
ಅಂದ್ರೆ ಏನು ಈಗ ಟ್ಯಾಂಕರ್ ನೀರು ತರಿಸ್ಕೊಳ್ತಿದ್ದೀರಾ ಮತ್ತೆ ನೀರೇ ಇಲ್ಲ ಅಂತ ಸಂದರ್ಭದಲ್ಲಿ?
ಅಲ್ರಿ ಮೇಡಮ್, ಈಗ ಅವ್ರು ಏನು ಮಾಡ್ತಾರೆ ಮೇಡಮ್, ಅಲ್ಲಿಂದ ಡೈರೆಕ್ಟ್ ಡೈರೆಕ್ಟ್ ಬಿಡ್ತಾರೆ, ಬಿಟ್ಟರೆ ನಮ್ಗೆ ಬರೋಂಗಿಲ್ಲ ಮೇಡಮ್. ಯಾಕಂದ್ರೆ ಲೆಂತ್ ಭಾಳ ಐತ್ರಿ madam, fifty kilometre fifty kilometre distance ಐತೆ ಮೇಡಮ್ ಇಳಕಲ್ಲಿಗೆ ಮತ್ತು ಈ ಆಲ್ಮಟ್ಟಿಗೆ.
ಹ್ಮ್
ಆ ಫಿಫ್ಟಿ ಕಿಲೋಮೀಟ್ರ್ ಬೆಳೆದವ್ರಿಗೆ ಇಲ್ಲೇ ಸ್ಲೋ ಬರ್ತದೆ, ಅದು ಯಾರಿಗೂ ಹೋಗೋದಿಲ್ಲ ಮೇಡಮ್. ಹಿಂಗಾಗಿ ಹಿಂಗಾಗಿ ಭಾಳ ತೊಂದರೆ ಐತೆ.
ಹ್ಮ್ ಹ್ಮ್
ಅದಕ್ಕೆ ಡಿ ಸಿ ಅವರು ಇದಕ್ಕೆ ಭಾಳ ನಿರ್ಲಕ್ಷ್ಯ ತೋರ ತೋರಕತ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಏನು ಟ್ಯಾಂಕ್ ಅಲ್ಲೇ ಕಟ್ಟಿವ್ರಿ ಮೇಡಮ್, ಎಪ್ಪತ್ತು ಲಕ್ಷ ರೂಪಾಯಿ ಆಲ್ರೆಡಿ ಪೇಮೆಂಟ್ ಆಗಿಬಿಡುತ್ತೆ ಮೇಡಮ್.
ಓಕೆ.
ಈಗ ಕಟ್ಟೋದು ಅಲ್ಲೇ ಕಟ್ಟಂತೆ
ಈಗ ಮುಂದೆ ಏನ್ ಮಾಡ್ಬೇಕು ಅಂತಿದ್ರಿ ಎಲ್ಲರೂ ಸೇರಿ ಫೈನಲ್ ಆಗಿ?
ಅಲ್ಲಿ ಎಲ್ಲರೂ ಸೇರಿ ನಾವು ಟ್ಯಾಂಕ್ ಅಲ್ಲೇ ಕಟ್ಟಿದ್ರೆ ಇಡೀ ಇಳಕಲ್ಗೆ ನಾವು ಸಪ್ಲೈ ಆಗುತ್ತೆ ಅಂತ ನಾವು ಎಲ್ಲರಿಗೂ ಮನವಿ ಕೊಡಕತ್ತೀವಿ ಮೇಡಮ್. ಇದು ಸಾಧ್ಯ ಆಗೋಲ್ರಿ. ನಾವು ಈ ಮುಂದೆ ನೆಕ್ಸ್ಟು ಈ ಮುಂದೆ ನಾವು ಒಂದು ಸ್ಟ್ರೈಕ್ ಕುಂದ್ಬೇಕು ಮಾಡಿ ಮೇಡಮ್, ಆಲ್ರೆಡಿ ತಿಳಿಸೀವಿ ಡಿ ಸಿ ಅವರಿಗೆ, ಅದಕ್ಕೆ ಸ್ಟ್ರೈಕ್ ಮಾಡ್ಬೇಕು ಮಾಡಿ ಮೇಡಮ್.
ಓಕೆ, ಎಸ್, ಸಮಸ್ಯೆ ಪರಿಹಾರ ಆಗಲಿ ಅಂತ ನಮ್ಮ ಆಶೆ ಕೂಡ, ನಾವು ಕೂಡ ಫಾಲೋ ಅಪ್ ಮಾಡ್ತೀವಿ. Thank you so much Lakshman Guram ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕಾಗಿ.